ಜನಗಳು ವಿಭೂತಿ ಹಚ್ಚಿದ್ರೆ ಹಳೆ ಕಾಲದವರು ಹಂಗೆ ಹಿಂಗೆ ಅಂತ ಅನ್ಕೊಂತಾರೆ.
ಹ್ಞೂ ಹಳೆ ಕಾಲದವ್ರು ಸರ್, ಈಗ ಹಳೆ ಕಾಲದಲ್ಲಿ ಅಷ್ಟೊತ್ತಿಗೆ ಬೆಳಕು ಬರ್ತಿದ್ದು 100 ವರ್ಷ 100 ವರ್ಷ ಬರ್ತಿದ್ರು. ಈಗ ಹಳೆ ಕಾಲದಂಗೆ ಆಗೋದು, ಈಗ ಬೇಗ ಟೆಕ್ನಿಕಲ್ ಬಂದಿದೆ, ಏನಾಗುತ್ತೆ ಜನ ಬೇಗ ಹೋಯ್ತಾವ್ರೆ. ಸೊ ಓಂ ಶ್ರೀ ಗುರು ನಮಸ್ಕಾರ.
ನಮಸ್ಕಾರ, ತಮ್ಮ ಪರಿಚಯ?
ನಾವು ಲಾಳನಕೆರೆ ಸರ್ ಕಾಮಧೇನು ಗೋಧುಮ ಟೆಸ್ಟ್ ಅಂತ ಒಂದು ಟೆಸ್ಟ್ ರಚನೆ ಮಾಡಿದ್ದೀವಿ. ಮತ್ತು mandya ತಾಲೂಕು mandya ಜಿಲ್ಲೆಯಲ್ಲಿ ಒಂದು ಲಾಳನಕೆರೆ ಅಂತ ಒಂದು ಕುಗ್ರಾಮ ಇದೆ. ಇಲ್ಲಿ ನಾವು ಒಂದು ಗೋಶಾಲೆ ಮಾಡಿದ್ದೀವಿ ಮತ್ತು ಒಂದು ಬಸ್ ಮಂಟಪನೂ ಇದೆ ಸರ್. ನಾವೇನು ಮಾಡ್ತೀವಿ ಈಗ ಈ ವಿಭೂತಿ ತಯಾರು ಮಾಡಬೇಕು ಅಂತ ಒಂದು ಘಟಕ ಮಾಡಿದ್ದೀವಿ. ಏನಪ್ಪ ಅಂದರೆ ಇದು ಒಂದು ಸಾರಿ ನಮ್ಮ ಹೆಂಗಸರಿಗೆ ಲೋ BP ಆಗ್ಬಿಟ್ಟಿತ್ತು. ಆವಾಗ ಏನು ಮಾಡಿದೆ, ಯಾರೊಬ್ಬರು ಗುರುಗಳು ಹೇಳಿದ್ರು ಬೂದಿ ಮೈಗೆ ಹಚ್ಬಿಡಪ್ಪ, BP develop ಆಯ್ತದೆ ಅಂತ. ಅದೇ ಥರ ನಾವು ಯಾವಾಗ ಅವಳಿಗೆ BP develop ಆಗ್ಬಿಡ್ತು, ಲೀಚ್ಗೆ ನಾವು ವಿಭೂತಿ ಮಾಡಲೇಬೇಕು ಅಂತ ಒಂದು ಪ್ರಯತ್ನ ಮಾಡಿದೆ. ಈಗ ನಾವೇನು ಮಾಡ್ತೀವಿ, ದೇಶಿ ಆಕಳುಗಳನ್ನ ಸಾಕಿ ನಮ್ಮಲ್ಲಿ ಒಂದು 50 ಹಸುಗಳಿದೆ. ಹಸುಗಳಿಂದ ಆ ಸಗಣಿ ತಗೊಬಂದು ನೋಡಿ ಇಲ್ಲಿ ಟಾರ್ಪನ್ ಮೇಲೆ ಹಾಕ್ತೀವಿ ಸರ್. ಇಲ್ಲಿ ಇದೆಲ್ಲ ಹಿಂಗೆ ಕ್ಲೀನಾಗಿ ಒಣಗಿಸ್ತೀವಿ. ಹಿಂಗೆ ಇದೆಲ್ಲ ಒಣಗಿಸ್ಬಿಟ್ಟು ನೋಡಿ ಬೆರಣಿಯ ಸಣ್ಣ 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 ಎಲ್ಲ ಹಿಂಗೆ ಮುರಿದು ಟಾರ್ಪನ್ ಮೇಲೆ ಹಾಕ್ತೀವಿ. ಇದು ಟಾರ್ಪನ್ ಮೇಲೆ ಹಾಕೋದು ಒಣಗದಂಥದ್ದನ್ನು ಈ ಬೆರಣಿನ ತಗೊಂಡೋಗಿ ಅಲ್ಲಿ ಒಂದು ಕೊಂಡ ಮಾಡಿದ್ದೀವಿ. ಆ ಹೊಂಡದ ಮೇಲೆ ಅಲ್ಲಿ ಹಾಕ್ತೀವಿ. ಇದೆಲ್ಲ ಟಾರ್ಪಲ್ ಮೇಲೆ ಒಣಹಾಕಿ ನೋಡಿ, ಒಂಚೂರು ಕಲ್ಲು ಇರಬಾರ್ದು. ಇದೆಲ್ಲ ಕ್ಲೀನಾಗಿ ಇದೆಲ್ಲ ಒಣಗಿಸಿ ಇಲ್ಲಿ ಈ ಜಾಗ ಇದೆ ನೋಡಿ, ಇಲ್ಲಿ ಸುಡ್ತೀವಿ ನೋಡಿ. ಇಲ್ಲಿ ಈ ಜಾಗದಲ್ಲಿ ಸುಡ್ತೀವಿ ಸರ್. ಇಲ್ಲಿಗೆ ಓತ್ಬಿಡ್ತೀವಿ. ಬೆರಣಿ ಒಂದು ಸೋಡಿ ಹಾಕ್ತೀವಿ, ವಿಭೂತಿ ಹಾಕ್ತೀವಿ. ನೋಡಿ ಅಡಿಲೆಲ್ಲ ವಿಭೂತಿ ಇದೆ ನೋಡಿ, ಈ ಥರ ವಿಭೂತಿ ಬರ್ತದೆ ಸರ್. ಇದು ಇದು
ಆ ಭರಣಿಯಿಂದ ಈ ಥರ ಹೆಂಗೆ ಮಾಡಿದ್ರಿ, ಏನು ಮಾಡಿದ್ರಿ ಅದಕ್ಕೆ?
ಹಾಂ
ಆ ಭರಣಿನ ಸುಟ್ಟಾದ್ಮೇಲೆ ಬೂದಿ ಆಗುತ್ತೆ ಫಸ್ಟು.
ಬೂದಿ ಮಾಡ್ತೀವಿ. ಈ ಬೂದಿ ಮಾಡಿದ್ಮೇಲೆ ಏನು ಮಾಡ್ತೀವಿ, ಅಲ್ಲಿ ಹಿಂದ್ಗಡೆ ಹೋಗೋಣ ಬನ್ನಿ. ಬಿಟ್ಟವ್ರೆ ನೆನೆ ಜನ ತಗೊಂಬಂದು ಮೊನ್ನೆ ತಾಳಿ ನೀರು ಹಾಕ್ಬಿಡಿ ಇಲ್ಲಿಗೆ. ಈ ಥರ ಸುರಿತೀವಿ ಸರ್ ಇದು.
ಸೊ ಅಲ್ಲಿ ಬೇಯಿಸಿರೋ ಭರಣಿನ ತಂದು ಇಲ್ಲಿ ಸುರಿತೀರ.
ಹಾಂ ಹಾಂ ಸುರಿದ್ಬಿಟ್ಟು ಈಗ ಹಸುಗಳು ಹಿಡ್ಕೊಂಡು ತುಳಿಸ್ತೀವಿ.
ಎಷ್ಟೊತ್ತು ಉಳಿಸ್ಬೇಕು?
ಸುಮಾರು ಒಂದಿನ ತುಳಿತೆ ಸರ್. ವಿಭೂತಿ ಈ ಥರ ಯಾವುದು ಬರಲ್ಲ ಸರ್, ಗಂಧಂಗೆ ಬರ್ತದೆ. ಎಲ್ಲ ನೈಸಾಗಿ ಬಂದದ್ದು ಅಲ್ಲಿ. ಆಮೇಲೆ ಕೆಳಗಡೆ ಒಂದು ಗುಂಡಿ ಮಾಡಿದ್ದೀವಿ, ಹಂಗೆ ಫಿಲ್ಟ್ರಾಗಿ ಹೋದ್ದು ಕೆಳಗಡೆ ಹೋಯ್ತದೆ ಪೂರ್ತಿ.
ಆ ಗಸಿನ ಏನು ಮಾಡ್ತೀರಾ?
ಅದನ್ನೇ ತಗೊಂಡೋಗಿ ಇಲ್ಲಿ ಇದಾಕ್ತೀವಿ ನೋಡಿ. ಇಲ್ಲಿ ಬಟ್ಟೆ, ಈ ಮರದ ಮೇಲೆ ಬಟ್ಟೆ ಹಾಕ್ಬಿಟ್ಟು ಕಾಟನ್ ಬಟ್ಟೆನ ಇಲ್ಲಿ ಸುರಿತೀವಿ.
ಹಾಂ,
ಅದು ಒಣಗುತ್ತೆ. ಒಣಗದ್ದು ಏನು ಮಾಡ್ತೀವಿ, ಉಂಡೆ ಕಟ್ಟಿ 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 ಕೈಲಿ ಎಲ್ಲ ಬಡಿತೀವಿ. ಅದು
ಆ ಉಂಡೆನ ಪುನಃ ಬೇಯಿಸ್ತೀರಾ?
ಆ ಉಂಡೆ ಎಲ್ಲ ತಿರ್ಗಾ ವಿಭೂತಿ ಮಾಡಿ ಮಾಡಿ ಅದನ್ನು ತಿರ್ಗಾ ಬೆಂಕಿಲಿ ಹಾಕಿ ಬೆರಣಿ ಒಂದು ಸೋಡಿ ವಿಭೂತಿ ಒಂದು ಸೋಡಿ ಹಾಕಿ ಬೇಯಿಸ್ತೀವಿ. ಬೇಯಿಸಿದ ಮೇಲೆ ವಿಭೂತಿ ರೆಡಿ ಆಯ್ತದೆ. ಅದನ್ನ ಎತ್ತಿ ಪ್ಯಾಕ್ ಮಾಡ್ತೀವಿ ಸರ್.
ಎಷ್ಟೊತ್ತು ಬೇಯಿಸ್ತೀರಾ ಅದನ್ನು?
ಅದು ಇವತ್ತು ಸುರಿದ್ರೆ ಸರ್ 3 ದಿನ 4 ದಿನ ಬೇಕು ಸರ್ ಬೇಯ್ಬೇಕಾರೆ. 4 ದಿನ ಗಂಟೆ ಬೇಯ್ತಾ ಇರ್ತದೆ ಅದು.
ಸೊ ಭರಣಿಯಿಂದ ವಿಭೂತಿ ಹಾಕಿ ಎಷ್ಟು ದಿನ ಬೇಕು?
ಒಂದು 15 ದಿವಸ ಬೇಕು ಸರ್, 15 ದಿವಸ ಬೇಕು.
ಒಂದು 15 ದಿನ. ಆ ಆಗಿರೋ ಇದನ್ನು ಏನು ಮಾಡ್ತೀರಾ? ಗಟ್ಟಿಯಾಗಿ ಕಟ್ತೀರಾ ಅಥವಾ ಎಲ್ಲ?
ಇಲ್ಲ, ಅದಾಗಿದ್ದು ಬೇಯಿಸ್ಮೇಲೆ ತಿರ್ಗಾ ಬೇಯಿಸ್ತೀವಿ ಅದನ್ನು. ತಿರ್ಗಾ 15 ದಿವಸ ಬೇಯ್ತದೆ ನೋಡಿ, ಆ ವಿಭೂತಿನ ತಿರ್ಗಾ ಬೇಯಿಸ್ತೀವಿ ಒಣಗಿದ ಮೇಲೆ. 15 ದಿವಸ ಒಣಗಿದ ಮೇಲೆ ತಿರ್ಗಾ ಅದನ್ನು ಒಂದು ಸೋಡಿ ಬೆರಣಿ ಹಾಕಿ ತಿರ್ಗಾ ಬೇಯಿಸ್ಬೇಕದ.
ಹಾಂ,
ಒಂದು ತಿಂಗಳು ಬೇಕು ಒಂದು ವಿಭೂತಿ ರೆಡಿ ಆಗಬೇಕು ಅಂದರೆ ಒಂದು ತಿಂಗಳು ಬೇಕೇ ಬೇಕು.
ಆ ರೀತಿ ಮಾಡಿರೋ ವಿಭೂತಿನ ಏನು ಮಾಡ್ತೀರಾ ಇವಾಗ? ಹಣೆಯಲ್ಲಿ ಹಚ್ಕೋಬೋದು, ದೇವ್ರಿಗೆ ಇಡ್ಬೋದು.
ಅದನ್ನು ಏನು ಮಾಡ್ತೀವಿ ಸರ್, ಅದು ಹಣೆಗೂ ಹಚ್ಕೋಬೋದು. ಆ ವಿಭೂತಿ ಹಚ್ಚೋದ್ರಿಂದ ಮನುಷ್ಯನಿಗೆ ಯಾವುದೇ ಕಾರಣ ತಲೆನೋವು ಬರಲ್ಲ, ಗ್ಯಾಂಗ್ರೀನ್ ಬರಲ್ಲ, ಮತ್ತು ಜ್ವರಗಳು ಬರಲ್ಲ. ವಿಭೂತಿ ಹಚ್ಚೋದ್ರಿಂದ ಯಾವುದೇ ಭೂತ ಪಿಶಾಚಿಗಳು ಯಾವುದೂ ಬರಲ್ಲ. ವಿಭೂತಿ ಹಚ್ಚೋದ್ರಿಂದ ಯಾವ ದುಷ್ಟ ಪ್ರಾಣಿಗಳು ಕಣ್ಣು ಕಾಣಿಸಲ್ಲ. ಅಷ್ಟು ಶಕ್ತಿ ವಿಭೂತಿನಲ್ಲಿದೆ. 52 ಅಂಗಳಿಗೆ ವಿಭೂತಿ ಹಚ್ಚಬೇಕು ಮನುಷ್ಯ. ನೋಡಿ, ಈ ಥರ ನೀರು ಹಚ್ಬಿಟ್ಟು ನೋಡಿ, ಇದು ತುಳಿಸ್ತೀವಿ ಹಿಂಗೆ ಹಿಂಗೆ ಇದೆಲ್ಲ ಹಸ್ಕು ಹಿಡ್ಕೊಂಡು ಹಿಂಗೆ ತುಳಿಸ್ಬಿಡ್ತೀವಿ. ಈ ತುಳಿಸಿದಂಥ ಗಸಿಯೆಲ್ಲ ಇಲ್ಲಿ ಬರ್ತದೆ ಹಿಂಗೆ. ಇಲ್ಲಿ ಇಲ್ಲಿ ಬಂದದ್ದು ಇಲ್ಲಿ ತುಂಬ್ಕೊತೀವಿ, ಹಿಂಗೆ ತುಳಿಸ್ತೀವಿ ಹಿಂಗೆ ಹಿಡ್ಕೊಂಡು. ಇದು ಹಸು ತುಳಿದಾಗ ಏನಾಯ್ತದೆ, ಬನಿ ಬರ್ತದೆ. ನಾವೀಗ ಹಿಡ್ಕೊಂಡಿದ್ವಿ, ಇನ್ನೂ ಸುಮಾರು ಒಂದು 10-15 ದಿವಸ ಕಟ್ಟಿ ತುಳಿಸ್ತೀವಿ ಹಿಂಗೆ.
ಸೊ ಹಳೆ ಕಾಲದಿಂದ ಹಿಂಗೆ ಮಾಡ್ತಾ ಇದ್ದ ವಿಭೂತಿ.
ಹೌದೌದು. ಅಲ್ಲ, ಇದು ನಾನು ಈಗ ಹಸುಗಳ ಕೈಲಿ ತುಳಿಸಿದ್ರೆ ಚೆನ್ನಾಗಿ ಬರ್ತದೆ ಅಂತ ಮಾಡ್ತೇನೆ ಸರ್. ಈಗ
ಬೇರೆ ಕಡೆ ಎಲ್ಲ ಆ ಥರ ಮಾಡ್ತಾರೆ.
ಬೇರೆ ಕಡೆ ಅವರು ಬರೀ ಬೂದಿನ ಮಡಕಲ್ಲಿ ಸೋಸ್ತಾರೆ, ಆದರೆ ನಾನು ಹಸುಗಳ ಕೈಲಿ ತುಳಿಸಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಹಸುಗಳ ಕೈಲಿ ತುಳಿಸ್ತಾ ಇದ್ದೀನಿ.
ಹಾಂ ಹಾಂ. ಇದನ್ನು ಫಿಲ್ಟರ್ ಗಿಲ್ಟರ್ ಏನು ಮಾಡಲ್ವಾ ನೀವು?
ಫಿಲ್ಟರ್ ಮಾಡ್ತೀವಿ ಸರ್, ಇದು ಸೋಸ್ತೀವಿ.
ಸೋದಿಸ್ತೀರಾ?
ಅಲ್ಲಿ ಡ್ರಮ್ ಎತ್ಕೊಂಡ್ಬಂದ ಆ ಡ್ರಮ್ ಬರ್ತದಲ್ಲ, ಬರುವಂಥ ಡ್ರಮ್ಗೆ ತುಂಬಿಡ್ತೀವಿ. ಕಾಟನ್ ಬಟ್ಟೆಗಳವಲ್ಲ, ಈ ಬಟ್ಟೆ ಮೇಲೆ ಹಾಕಿ ಸೋಸ್ತೀವಿ ನಾವು ಅದನ್ನು.
ಹಾಂ ಹಾಂ, ಸರಿ.
ಆ ಸೋಸಿ ಬರುವಂಥ ತಿಳಿ ಮಾತ್ರ ತಗೋತೀವಿ ನಾವು. ಆ ಗುಂಡಿಗೆ ಹೋಗಿ ನಿಂತ್ಕೊತದೆಲ್ಲ ಆ ತಿಳಿನ ಅದನ್ನು ಬಟ್ಟೆಲಿ ಹಾಕಿ ಸೋಸಿ ಕಾಟನ್ ಬಟ್ಟೆಲಿ ಬರುವಂಥ ತಿಳಿ ಮಾತ್ರ ನಾವು ಮೇಲೆ ತೆಗೆದು ಅದು ವಿಭೂತಿ ಮಾಡ್ತೀವಿ.
ಈಗ ಒಂದು ವಿಭೂತಿ ಇದಕ್ಕೆ ಎಷ್ಟಾಗುತ್ತೆ?
ಏನು ಸರ್,
ನೀವು ಈ ಥರ ಮಾಡಿರೋ ವಿಭೂತಿ ಎಷ್ಟಕ್ಕೆ ಮಾರ್ತಾ ಇದ್ದೀರಾ?
ನಾವು 50 ರೂಪಾಯಿ ಕೊಡ್ತೀವಿ ಸರ್ ಒಂದು ಪೀಸ್.
ಒಂದು ಪೀಸ್ 50 ರೂಪಾಯಿ.
ಹ್ಞೂ,
ಇದು ಏನೇನಕ್ಕಾಗುತ್ತೆ ಅಂದರೆ ನೀವು
ಇದು ಲೋ BP ಆಗಲ್ಲ ಮನುಷ್ಯನಿಗೆ ಹಚ್ಚೋದ್ರಿಂದ. ಆಮೇಲೆ ಮನುಷ್ಯನ ದೇಹಕ್ಕೆಲ್ಲ ಹಚ್ಚಬೇಕು. ಮನುಷ್ಯ ಸ್ನಾನ ಮಾಡೋಕೆ ಮೊದಲು ವಿಭೂತಿಯೆಲ್ಲ 50 ಎಣ್ಣೆಗಳು ವಿಭೂತಿ ಹಚ್ಚಬೇಕು. ವಿಭೂತಿಲಿ ಭೇದ ಭಾವ ಇಲ್ಲ. ಟೆಸ್ಟ್ ಕ್ಯಾನ್ಸರ್ ಬರೋಲ್ಲ, ಹಚ್ಚಬೇಕು ಹೆಣ್ಮಕ್ಳು, ಹಣೆಗೆ ಹಚ್ಚಬೇಕು, ಕಿವಿ, ಮೂಗು, ಕಣ್ಣು ಇವೆಲ್ಲ ಆಗುವಂಥ ಅನಾಹುತಗಳು ತಪ್ತವೆ. ವಿಭೂತಿ ಹಚ್ಚೋದ್ರಿಂದ ಯಾವುದು ರೋಗಗಳು ಬರಲ್ಲ.
ದಿನಕ್ಕೆ ಒಂದು ಸತಿ ಹಚ್ಕೊಂಡ್ರೆ ಸಾಕು.
ಇಲ್ಲ 2 ಸಾರಿ ಹಚ್ಚೋರು ಒಳ್ಳೆಯದು ಸರ್. ಲೆಕ್ಕನ 3 ಸಾರಿ ಹಚ್ತೀವಿ, 2 ಸಾರಾರು ಹಚ್ಬೇಕು, ಇಲ್ಲ ಒಂದು ಸತಾರು ಹಚ್ಬೇಕು.
ವಿಭೂತಿ ಹಚ್ಚಿದ್ರೆ ಹಳೆ ಕಾಲದವರು ಹಂಗೆ ಹಿಂಗೆ ಅಂತ ಅನ್ಕೊಂತಾರೆ.
ಹ್ಞೂ ಹಳೆ ಕಾಲದವ್ರು ಸರ್, ಈಗ ಹಳೆ ಕಾಲದಲ್ಲಿ ಹಚ್ಚೋತ್ತಿಗೆ ಬೆಳಕು ಬರ್ತಿದ್ದು 100 ವರ್ಷ 110 ವರ್ಷ ಬರ್ತಿದ್ರು. ಈಗ ಹಳೆ ಕಾಲದಂಗೆ ಆಗೋದು ಈಗ ಬೇಗ ಟೆಕ್ನಿಕಲ್ ಬಂದಿದೆ. ಏನಾಗುತ್ತೆ, ಜನ ಬೇಗ ಹೋಯ್ತಾವ್ರೆ, ಸೋಕಿ ಕಲ್ತವ್ರೆ. ಈಗ ಹಿಂದೆಲ್ಲ ತಲೆ ಮೇಲೆ ಒಂದು ಬಟ್ಟೆ ಹಾಕಿ ಹೋಯ್ತಿದ್ರು. ಯಾವ್ದಾದ್ರು ಒಂದು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ತಲೆಗೆ ಯಾವ್ದಾದ್ರು ಕೂದೆಲ್ಲ ಕಟ್ತೀರ, ಹಾವು ಕಚ್ಚಿರಿ. ಈಗ ಯಾರು ಬಟ್ಟೆ ಹಾಕೊಳ್ಳಲ್ಲ, ಬ್ಯಾಗ್ ಇಟ್ಕೊಳ್ಳಲ್ಲ, ಸೋಕಿ ಕಲ್ತವ್ರೆ, ಸೋಕಿಯಾಗಿ ಹೋಯ್ತಾವ್ರೆ ಅಷ್ಟೇ. ಮನ್ಗಿದಾಗಲೇ ಹೋಯ್ತಾರೆ. ಹೇಳಿದಾರೆ ಕಾಲದಿನೆಲ್ಲ ಹಂಗಾಗಿದೆ ಪರಿಸ್ಥಿತಿ ಇವಾಗ. ಹಳೆ ಕಾಲದವ್ರು ಬಾಳೆ ಬದುಕೇ ಒಳ್ಳೆಯದು ನಮ್ಮ ಲೆಕ್ಕ. ಇಲ್ಲಿಗೆ ಹಾಕ್ತೀವಿ ಸರ್. ಇದು ಇವತ್ತು ಟೆಕ್ನಿಕಲ್ ಬಂದು ಇಷ್ಟೆಲ್ಲ ಟೆಕ್ನಿಕಲ್ ಬಂದು ಜನಗಳ ಪ್ರೀತಿ ವಿಶ್ವಾಸ ಇಲ್ಲ.
ಇದು ಈ ಬಟ್ಟೆಗೆ ಹಾಕಿ ಈ ಥರ ಇದ್ರ ಮೇಲೆ ನೀರು ಗಸಿ ಬರ್ತದಲ್ಲ, ಅದನ್ನು ಇಲ್ಲಿ ಉಯ್ತೀವಿ.
ಹಿಂದೆಲ್ಲ ಬದುಕಿರೋ ಒಂದು ಮದುವೆ ಮಾಡ್ಬೇಕಾದ್ರೆ 3 ಜನ ಅಂತ ನಿಂತ್ಕೊಂಡು ಮದುವೆ ಮಾಡ್ತಿದ್ರು.
ಸೋಸಿ ಅದನ್ನು ಆ
ಈಗ ಮದುವೆಗೆ ಹೋಗಲ್ಲ,
ಹಾಂ ಹಾಂ ಈ
ಗಸಿ ತಗೊಂಡು ಆ ಗಸಿಲಿ ಕಟ್ತೀರ.
10 ನಿಮಿಷ ಹೋಯ್ತಾರೆ ಚೌಟಲ್ಲಿ ಮದುವೆ ಮಾಡ್ಕೊಂಡು ಅಲ್ಲಿ ಮರ ಮಡಗಿವೆಲ್ಲ ಅಲ್ಲಿ ಹಾಕ್ತೀವಿ.
ಅಡಿ ಗಸಿ ಬರ್ತದೆ ನೋಡಿ, ಅದನ್ನು ಮಾಡ್ಕೊಂಡ್ಬಿಡ್ತಾರೆ.
ಸರಿ,
ಅಲ್ಲಿ ಹಾಕ್ಬಿಟ್ಟು ಅದನ್ನು ತಗೊಂಡು ಗುಂಡೆ ಹಾಕಿ ಅಲ್ಲಿ ಬಡಿತೀವಿ.
ಇದರಲ್ಲಿ ಎರಡು ಬಣ್ಣ ಇದೆಯಲ್ಲ, ಯಾವುದು ಚೆನ್ನಾಗಿರೋದು?
ಇಲ್ಲ ಸರ್, ಇದು ಚೆನ್ನಾಗಿದೆ. ಇದು ಸ್ವಲ್ಪ ಬೆಂದಿಲ್ಲ ಅಷ್ಟೇ.
ಹಾಂ,
ಇದು ಪೂರ್ತಿ ವೈಟ್ ಇದೆ.
ವೈಟ್ ಆಗಿರೋದೇ ಒಳ್ಳೇದಾ?
ಇಲ್ಲ, ಇದು ಈ ಬಣ್ಣ ಒಳ್ಳೆಯದು ಸರ್. ಜನ ಕೆಲವು ವೈಟ್ ಕೇಳ್ತಾರೆ, ಅದಕ್ಕೆ ಹಂಗೆ ಮಾಡಿದೀವಿ.
ಹಾಂ,
ಕೆಲವು ಇದು ಕೇಳ್ತಾರೆ. ಇದೇ ಫೀವರು. ಅಪ್ಪಾರ ಬೆಂದ್ಬಿಟ್ರೆ ಪ್ರಯೋಜನ ಆಗಲ್ಲ. ಇಷ್ಟಿದ್ರೆ ಅದು ಕೆಲಸ ಮಾಡೋದು.
ಏನಾದ್ರು ಔಷಧಿ ಥರ ತಿಂತೀರಾ ಅಥವಾ ಏನಾದರೂ ಮಾಡ್ತೀರಾ?
ಹೌದು ಸರ್, ಇದು ಏನು ಮಾಡಬೇಕು, ಒಂದು ಸಾಸಿವೆ ಕಾಳಿಗೆ ಹತ್ರ ಒಂದು ಲೋಟಕ್ಕೆ ನೀರು ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಕುಡಿದ್ರೆ ಜ್ವರಗಳು ಬರಲ್ಲ ಸರ್.
ಹಾಂ,
ಇದು ನಾವು ಬೆಳಿಗ್ಗೆ ಕುಡಿತೀವಿ. ಇದು ಮೇಲ್ಗಡೆ ನೀರು ಕುಡಿಬೇಕು. ಒಂದು ಅವರೆಕಾಳಿಗೆ ಹತ್ರ ಒಂದು ಸಾಸಿವೆ ಮೆಣಸು ಕಾಳಿಗೆ ಹತ್ರ ಉನಿ ಹಾಕ್ಬಿಟ್ಟು ಬೆಳಿಗ್ಗೆ ಹೊತ್ತು ನೀರು ಕುಡಿದ್ರೆ ಒಳ್ಳೆಯದು ಸರ್. ಇದು ಜ್ವರ ಬರಲ್ಲ.
ಕೊಡ್ತೀರಾ?
ಹ್ಞೂ, ಕೊಡ್ತೀವಿ ಸರ್.
ಹೇಳಿ.
9740797600. LD Nandish ಅಂತ ಸರ್, ಲಾಳನಕೆರೆ, mandya.
mandya. ನೀವು ಸಾವಯವ ಕೃಷಿಕರು ಪ್ಲಸ್ ಗೋಶಾಲೆನೂ ಇಟ್ಟಿದ್ದೀರಲ್ವಾ?
ಹಾಂ ಹೌದು ಸರ್, ಹೌದು ಸರ್. ನೈಸರ್ಗಿಕ ಕೃಷಿ ನಮ್ಮದು.
ಸರಿ.
ಸಾವಯವ ಅಂದರೆ ಇನ್ನೊಂದು ಕೊಂಡ್ಕೊಂಡಂಗೆ ನಮ್ಮದು ಸಾವಯವ ಅನ್ನುವಲ್ಲ, ನೈಸರ್ಗಿಕ.
ಹಾಂ, ಸರಿ
ಹೊರಗಡೆಯಿಂದ ಏನೂ ತರಬಾರ್ದು, ನಾವಿಲ್ಲೇ ಭೂಮಿಲೇ ಉತ್ಪತ್ತಿ ಆಗಬೇಕು, ಇರೋ ಜಾಗನೇ ಕಾಶಿ ಆಗಬೇಕು. ಅದು ನಮ್ಮ ಕಾನ್ಸೆಪ್ಟ್ ಇದೆ ಸರ್, ನಮ್ಮ ಆಸೆ. ಇಲ್ಲೇ ದೇವ್ರು ಕಾಣಬೇಕು, ಕೃಷಿ ಮೇಲೆ ಚವಳಿ ಮಾಡಬೇಕು. ರೋಡಲ್ಲಿ ನಿಂತು ಕಸ ಟವಲ್ ಹಾಕ ಚವಳಿ ಮಾಡೋದಲ್ಲ. ಭೂಮಿ ತಾಯಿ ಮೇಲೆ ಮಾಡಿದ್ರೆ ಮಾತ್ರ ಜಗತ್ತು ಉಳಿತದೆ, ಇಲ್ಲಾಂದರೆ ಉಳಿಯಲ್ಲ ಸರ್.
ಸರಿ.